ನಿಮ್ಮ ಜೀವನದಲ್ಲಿ ಅಪಾರವಾದ ಧನ ಸಂಪತ್ತು ಬರುವ ಮೊದಲು ಸಿಗುತ್ತದೆ ಈ ಒಂಬತ್ತು ಸೂಚನೆಗಳು ಯಾವ ವ್ಯಕ್ತಿಯ ಭಾಗ್ಯದಲ್ಲಿ ಅಪಾರವಾದ ಹಣ ಐಶ್ವರ್ಯ ಬರೆದಿರುತ್ತದೆಯೋ ಅವರಿಗೆ ಸಿಗುತ್ತದೆ ಈ ಸಂಕೇತಗಳು ಹಣೆ ಬರಹದಲ್ಲಿ ಇದ್ದಿದ್ದು ಸಿಕ್ಕೇ ಸಿಗುತ್ತದೆ ಅದೇ ತರಹ ಯಾರ ಹಣೆಯಲ್ಲಿ ಈ ಧನ ಸಂಪತ್ತು ಸಿಗುವುದೆಂದು ಬರೆದಿರುತ್ತದೆಯೋ ಅವರಿಗೆ ಈ ಸಂಕೇತಗಳು ಕೂಡ ಖಂಡಿತ ಕಾಣಲು ಸಿಗುತ್ತದೆ ಆದರೆ ಅದನ್ನು ಸರಿಯಾಗಿ ಗುರುತಿಸಬೇಕಾಗುತ್ತದೆ ಅಷ್ಟೇ ಶ್ರೀಮಂತಿಕೆ ಎಲ್ಲರಿಗೂ ಇಷ್ಟವಾಗುತ್ತದೆ ಶ್ರೀಮಂತನಾಗಬೇಕೆಂದು ಪ್ರತಿಯೊಬ್ಬನೂ ಬಯಸುತ್ತಾನೆ ಹಿಂದೂ ಧರ್ಮದ ಪ್ರಕಾರ ದೇವಿ ಲಕ್ಷ್ಮಿಯ ಕೃಪೆಯಿಂದಲೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಧನ ಸಂಪತ್ತಿನ ಆಗಮನವಾಗುತ್ತದೆ ಯಾವ ವ್ಯಕ್ತಿಯ ಮೇಲೆ ಲಕ್ಷ್ಮೀ ದೇವಿಯು ಆ ವ್ಯಕ್ತಿಯ ಮೇಲೆ ಹೊಣ್ಣಿನ ಮಲೆಯೇ ಸುರಿಯುತ್ತದೆ ಹಾಗೆ ದೇವಿಯು ಒಲಿದಾಗ ಕೆಲವು ಸಂಕೇತಗಳು ಕೂಡ ಕಾಣಲು ಸಿಗುತ್ತದೆ ಯಾವುದೇ ವ್ಯಕ್ತಿಯ ಭಾಗ್ಯ ಬದಲಾಗುವ ಸಮಯದಲ್ಲಿ ಅಂದರೆ ಅವನ ಅದೃಷ್ಟ ಕೈ ಹಿಡಿಯುವ ಸಮಯದಲ್ಲಿ ಕೆಲವು ವಿಶೇಷವಾದ ಸೂಚನೆಗಳು ಕಾಣಸಿಗುತ್ತದೆ ಇಂತಹ ಸಂಕೇತಗಳ ಬಗ್ಗೆ ಮೊದಲೇ ಅವನಿಗೆ ತಿಳಿದಿದ್ದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಲಾಭವನ್ನು ಪಡೆದುಕೊಳ್ಳಲು ಸಹಾಯವಾಗುತ್ತದೆ ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಶೇಷವಾದ ಸಂಕೇತಗಳ ಬಗ್ಗೆ ತಿಳಿಸಲಾಗಿದೆ ಈ ಸಂಕೇತಗಳು ಯಾರ ಜೀವನದಲ್ಲಿ ಕಾಣಲು ಸಿಗುತ್ತವೆಯೋ ಆ ವ್ಯಕ್ತಿಯ ಜೀವನದಲ್ಲಿ ಆದಷ್ಟು ಬೇಗನೆ ಸುಖ ಸಮೃದ್ಧಿ ಸಂಪತ್ತು ಮತ್ತು ಐಶ್ವರ್ಯದ ಆಗಮನವಾಗಲಿದೆ ಹಾಗಾದರೆ ಬನ್ನಿ ತಿಳಿದುಕೊಳ್ಳೋಣ ಆ ಸಂಕೇತಗಳ ಬಗ್ಗೆ ಒಳ್ಳೆಯ ಸಮಯ ಬರುವ ಮೊದಲು ಹೇಗೆ ಕೆಲವು ಸಂಕೇತಗಳು ಕಾಣಲು ಸಿಗುತ್ತವೆಯೋ ಹಾಗೆ ಕೆಟ್ಟ ಸಮಯ ಬರುವ ಮೊದಲು ಕೆಲವು ಸಂಕೇತಗಳು ಕಾಣಲು ಸಿಗುತ್ತದೆ ಅವುಗಳ ಬಗ್ಗೆ ಮತ್ತು ಅವುಗಳಿಂದ ಬಚಾವಾಗುವುದು ಹೇಗೆ ಎನ್ನುವುದರ ಬಗ್ಗೆಯೂ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ ಒಂದು ಹಣದ ಕೊಂಡುಕೊಳ್ಳುವಿಕೆ ಮಾಡುವಾಗ ನಿಮ್ಮ ಕೈಯಿಂದ ಹಣ ಬೀಳುವುದು ನನ್ನ ಪ್ರೀತಿಯ ಗೆಳೆಯರೆ ನೀವು ಯಾರಿಗಾದರೂ ಹಣವನ್ನು ಕೊಡುತ್ತಿರುವಾಗ ಅಥವಾ ಹಣವನ್ನು ತೆಗೆದುಕೊಳ್ಳುತ್ತಿರುವಾಗ ನಿಮ್ಮ ಕೈಯಿಂದ ಹಣ ತಪ್ಪಿ ಹೋದರೆ ಅರ್ಥ ಮಾಡಿಕೊಳ್ಳಿ ಬೇಗನೆ ನಿಮಗೆ ಧನಲಾಭ ಆಗಲಿದೆ ಎಂದು ಹಾಗೆ ಗುರುವಾರದ ದಿನ ನಿಮಗೆ ಹುಡುಗಿಯೊಬ್ಬಳು ಹಳದಿ ಬಟ್ಟೆಯಲ್ಲಿ ಕಾಣಿಸಿದರೆ ಅದು ನಿಮಗೆ ಶುಭ ಶಕುನವಾಗಲಿದೆ ಯಾಕೆಂದರೆ ವಾಸ್ತುಶಾಸ್ತ್ರದ ಪ್ರಕಾರ ಹಳದಿ ಬಣ್ಣ ಅದೃಷ್ಟವನ್ನು ಬಿಂಬಿಸುತ್ತದೆ ಇನ್ನು ಎರಡನೆಯದಾಗಿ ನಿಮ್ಮ ದಾರಿಗೆ ಮುಂಗುಸಿಯು ಅಡ್ಡಲಾಗಿ ಬರುವುದು ವಾಸ್ತುಶಾಸ್ತ್ರದ ಪ್ರಕಾರ ನೀವು ಯಾವುದೋ ಕಾರ್ಯಕ್ಕಾಗಿ ಮನೆಯಿಂದ ತೆರಳುತ್ತಿದ್ದಾಗ ಮುಂಗುಸಿಯು ನಿಮ್ಮ ದಾರಿಗೆ ಅಡ್ಡವಾಗಿ ಬಂದರೆ ಇದು ಧನಲಾಭದ ಸಂಕೇತವಾಗಿದೆ ಅಷ್ಟೇ ಅಲ್ಲದೆ ಬೆಳಕಿನ ಹೊತ್ತಿನಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ಗೋವಿನ ಆಗಮನವಾಗುವುದು ಅಥವಾ ನಿಮಗೆ ಕೇಸರಿ ಬಣ್ಣದ ಗೋವಿನ ದರ್ಶನವಾಗುವುದು ಕೂಡ ಧನಲಾಭದ ಲಕ್ಷಣವಾಗಿದೆ ಅಷ್ಟೇ ಅಲ್ಲದೆ ಯಾವ ವ್ಯಕ್ತಿ ಕನಸಿನಲ್ಲಿ ಹವಳ ಮುತ್ತು ಕಿರೀಟ ಇತ್ಯಾದಿಗಳನ್ನು ಕಾಣುತ್ತಾನೋ ಅಂತಹವರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸ್ಥಾಯಿ ರೂಪದಲ್ಲಿ ವಾಸ ಮಾಡುತ್ತಾಳೆ ಅಷ್ಟೇ ಅಲ್ಲದೆ ಕನಸಿನಲ್ಲಿ ಬಿಳಿ ಬಣ್ಣದ ಹಾವೊಂದು ನಿಮ್ಮ ಬಲಗೈಗೆ ಕಚ್ಚುವುದು ಕೂಡ ಅದೃಷ್ಟದ ಸಂಕೇತವಾಗಿದೆ ಹಾಗಾಗಿ ಇಂತಹ ಕನಸುಗಳು ನಿಮಗೆ ಧನಲಾಭದ ಸಂಕೇತವನ್ನು ಕೊಡುತ್ತದೆ ಮೂರನೆಯದಾಗಿ ಕನಸಿನಲ್ಲಿ ಯಾರಾದರೂ ನಿಮಗೆ ಹಣವನ್ನು ಕೊಡುತ್ತಿದ್ದರೆ ಅಥವಾ ನಿಮಗೆ ಎಲ್ಲಿಂದಲಾದರೂ ಧನ ಪ್ರಾಪ್ತಿಯಾಗಿದ್ದರೆ ಇದರಿಂದ ತಿಳಿಯುವುದೇನೆಂದರೆ ಆದಷ್ಟು ಬೇಗ ನಿಮ್ಮ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವಾಗಲಿದೆ ಇದರಿಂದ ನಿಮಗೆ ಧನ ಪ್ರಾಪ್ತಿಯಾಗಲಿದೆ ಎಂದು ಇಷ್ಟೇ ಅಲ್ಲದೆ ನೀವು ಬೆಳಿಗ್ಗೆ ಏಳುತ್ತಿದ್ದ ಹಾಗೆ ಎಲ್ಲದಕ್ಕಿಂತ ಮೊದಲು ಹಾಲು ಅಥವಾ ಮೊಸರಿನ ದರ್ಶನವಾದರೆ ಅದು ಕೂಡ ಉತ್ತಮ ಸಂಕೇತವಾಗಿದೆ ಅದಷ್ಟೇ ಅಲ್ಲದೆ ಬೆಳಕಿನ ಹೊತ್ತಿನಲ್ಲಿ ಎಲ್ಲಿಗಾದರೂ ಹೋಗುತ್ತಿರುವಾಗ ನಿಮಗೆ ನವ ವಧುವರರು ಕಾಣಿಸಿದರೆ ಅದು ಕೂಡ ಒಳ್ಳೆಯ ಸಂಕೇತವಾಗಿದೆ ಈ ಸಂಕೇತಗಳು ನಿಮಗೆ ಮುಂದೆ ಬರಲಿರುವ ಉತ್ತಮ ದಿನಗಳ ಬಗ್ಗೆ ತಿಳಿಸುತ್ತದೆ ನಾಲ್ಕನೆಯದಾಗಿ ಹಾರುತ್ತಿರುವ ಹಕ್ಕಿಯ ರೆಕ್ಕೆ ನಿಮ್ಮ ಮೇಲೆ ಬೀಳುವುದು ಯಾವಾಗಲಾದರೂ ನಿಮ್ಮ ಮೇಲೆ ರೆಕ್ಕೆಯನ್ನು ಹಾಕಿದರೆ ಅದಕ್ಕೆ ಖಂಡಿತ ಬೇಸರಿಸಿಕೊಳ್ಳುವ ಅಗತ್ಯವಿಲ್ಲ ಯಾಕೆಂದರೆ ಮಾನ್ಯತೆಯ ಪ್ರಕಾರ ಹಕ್ಕಿಯ ಹೆಕ್ಕೆ ನಮ್ಮ ಮೇಲೆ ಬೀಳುವುದು ಶುಭ ಸಂಕೇತವಾಗಿರುತ್ತದೆ ಮತ್ತು ಉತ್ತಮ ಸಮಯ ಬರಲಿದೆ ಎನ್ನುವ ಅರ್ಥವನ್ನು ಕೊಡುತ್ತದೆ ಅಷ್ಟೇ ಅಲ್ಲದೆ ನೀವು ಯಾತ್ರೆಯನ್ನು ಮಾಡುವಾಗ ಅಂದರೆ ತೀರ್ಥಯಾತ್ರೆಗೆ ಹೋದಾಗ ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಉತ್ತಮ ಸಮಯ ಬರುವ ಮತ್ತು ಜೀವನದ ಆರ್ಥಿಕ ಸಮಸ್ಯೆಗಳು ಎದುರಾಗುವ ಸಂಕೇತವಾಗಿರುತ್ತದೆ ಇನ್ನು ಐದನೆಯದಾಗಿ ರಾತ್ರಿ ಹೊತ್ತಿನಲ್ಲಿ ಆಕಾಶದಲ್ಲಿ ನಿಮಗೆ ಬೀಳುತ್ತಿರುವ ನಕ್ಷತ್ರ ಕಾಣಿಸುವುದು ರಾತ್ರಿ ಹೊತ್ತಿನಲ್ಲಿ ನಕ್ಷತ್ರವನ್ನು ಬೀಳುತ್ತಿರುವುದನ್ನು ಕಂಡರೆ ತಕ್ಷಣ ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದು ಉತ್ತಮ ಕೆಲವು ಮಾನ್ಯತೆಗಳ ಪ್ರಕಾರ ಬೀಳುತ್ತಿರುವ ನಕ್ಷತ್ರವನ್ನು ಕಂಡು ಮನಸ್ಸಿನಲ್ಲಿ ಏನಾದರೂ ಬೇಡಿಕೊಳ್ಳುವುದರಿಂದ ಆ ಬೇಡಿಕೆಯು ಮೂವತ್ತು ದಿನಗಳ ಒಳಗೆ ಈಡೇರುವ ಸಂಭವ ಇರುತ್ತದೆ ಅಷ್ಟೇ ಅಲ್ಲದೆ ಕನಸಿನಲ್ಲಿ ಆಮೆ ಕಾಣಿಸುವುದು ಕೂಡ ಶುಭ ಸಂಕೇತವಾಗಿರುತ್ತದೆ ಯಾಕೆಂದರೆ ಶ್ರೀ ವಿಷ್ಣುವಿನ ಒಂದು ಅವತಾರ ಕೂರ್ಮಾವತಾರವಾಗಿರುವುದರಿಂದ ಕನಸಿನಲ್ಲಿ ಆಮೆಯನ್ನು ಕಾಣುವುದು ಸುಖ ಸಮೃದ್ಧಿಯ ಸಂಕೇತವಾಗಿರುತ್ತದೆ ಆರನೆಯದಾಗಿ ನವಿಲನ್ನು ಕಾಣುವುದು ಅಥವಾ ಕುಣಿಯುತ್ತಿರುವ ನವಿಲು ಕಾಣಿಸುವುದು ಕೂಡ ಉತ್ತಮ ದಿನಗಳು ಬರುವ ಸಂಕೇತವಾಗಿರುತ್ತದೆ ಅಷ್ಟೇ ಅಲ್ಲದೆ ಆನೆಯು ತನ್ನ ಸೊಂಡಿಲನ್ನು ನಿಮ್ಮೆಡೆಗೆ ಎತ್ತಿ ಹಿಡಿಯುವುದು ಅಥವಾ ನಿಮ್ಮ ಮನೆಯ ಬಾಗಿಲಿಗೆ ಆನೆಯು ಸೊಂಡಿಲನ್ನು ಎತ್ತಿ ಹಿಡಿಯುವುದು ಕೂಡ ನಿಮ್ಮ ಮೇಲೆ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷದ ಸಂಕೇತವಾಗಿದೆ ಇದರಿಂದ ನಿಮ್ಮ ಕುಟುಂಬದ ಸುಖ ಸಮೃದ್ಧಿಯು ವೃದ್ಧಿಸುತ್ತದೆ ಏಳನೆಯದಾಗಿ ನಿಮ್ಮ ಕನಸಿನಲ್ಲಿ ಅಥವಾ ನಡೆದಾಡುವ ದಾರಿಯಲ್ಲಿ ಹಳದಿ ಅಥವಾ ಚಿನ್ನದ ಬಣ್ಣದ ಹಾವು ಕಾಣಿಸಿದರೆ ತಿಳಿದುಕೊಳ್ಳಿ ನಿಮ್ಮ ಉತ್ತಮ ದಿನಗಳು ಶುರುವಾಗಲಿದೆ ಎಂದು ನಿಮ್ಮ ಭಾಗ್ಯವು ಶಕ್ತಿಶಾಲಿಯಾಗಲಿದೆ ಎನ್ನುವುದು ಇದರ ಸಂಕೇತವಾಗಿದೆ ಅಷ್ಟೇ ಅಲ್ಲದೆ ನೀವು ಎಲ್ಲಿಗಾದರೂ ಹೋಗುತ್ತಿರುವಾಗ ದಾರಿಯಲ್ಲಿ ನಿಮ್ಮ ಎಡಬದಿಗೆ ಶ್ವಾನ ಹಾವು ಅಥವಾ ಕೋತಿ ಕಾಣಿಸುವುದು ಕೂಡ ಧನಲಾಭದ ಲಕ್ಷಣವಾಗಿದೆ ಹಾಗೆ ನೀವು ಬೆಳಿಗ್ಗೆ ಏಳುತ್ತಿದ್ದಂತೆ ಪೂಜೆಗೆ ಇಟ್ಟ ತೆಂಗಿನಕಾಯಿಯನ್ನು ನೋಡುವುದು ಕೂಡ ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷವಾಗಲಿದೆ ಎಂಬುದರ ಸಂಕೇತವಾಗಿದೆ ಎಂಟನೆಯದಾಗಿ ನಿಮ್ಮ ಮನೆಯ ಎದುರಿಗೆ ಯಾವುದಾದರೂ ಹೊಸ ಗಿಡ ಹುಟ್ಟುತ್ತಿದ್ದರೆ ಅದು ಉತ್ತಮ ಸಮಯದ ಸಂಕೇತವಾಗಿದೆ ಹಾಗೆಯೇ ನೀವು ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುತ್ತಿರುವಾಗ ನೀರಿನಿಂದ ತುಂಬಿದ ಪಾತ್ರ ೆಯನ್ನು ನೋಡುವುದು ಸಂಪನ್ನತೆಯ ಸಂಕೇತವಾಗಿದೆ ನಿಮ್ಮ ಮನೆಯ ಮುಂದೆ ಗೋವು ಅಂಬ ಎನ್ನುತ್ತಿದ್ದರೆ ಅದು ಕೂಡ ಸುಖ ಸಮೃದ್ಧಿಯ ಬರುವ ಸಂಕೇತವಾಗಿರುತ್ತದೆ ಇಂತಹ ಸಮಯದಲ್ಲಿ ಗೋವಿಗೆ ಆಹಾರವನ್ನು ಕೊಡುವುದು ಶುಭವಾದದ್ದು ಎಂದು ಹೇಳಲಾಗಿದೆ ಒಂಬತ್ತನೆಯದಾಗಿ ನೀವು ತೀರ್ಥಯಾತ್ರೆಗೆ ಹೊರಡುತ್ತಿರುವಾಗ ಮನೆಯಿಂದ ಹೊರಬರುತ್ತಿದ್ದಂತೆ ನೀವು ಏನನ್ನೂ ಮರೆತಿದ್ದರೆ ಅದರ ಅರ್ಥ ಒಂದು ಕೆಟ್ಟ ಸಮಯ ತಪ್ಪಿಹೋಯಿತೆಂದು ದಾರಿಯಲ್ಲಿ ಹೋಗುತ್ತಿರುವಾಗ ನಿಮಗೆ ಯಾವುದಾದರೂ ನಾಣ್ಯ ಸಿಕ್ಕರೆ ಅದರ ಅರ್ಥ ನೀವು ಕೊಟ್ಟಿರುವ ಹಣ ಮರಳಿ ಸಿಗುವ ಸಮಯ ಬಂದಿದೆ ಎಂದು ಇಷ್ಟೇ ಅಲ್ಲದೆ ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ ಮತ್ತು ನಿಮಗೆ ಧನಲಾಭವಾಗುತ್ತದೆ ಎಂಬುದರ ಅರ್ಥ ದೇವರ ಮೂರ್ತಿಯಿಂದ ಹೂವು ಅಥವಾ ಎಲೆ ಬೀಳುವುದರ ಅರ್ಥ ದೇವರ ಕೃಪಾ ಕಟಾಕ್ಷ ನಿಮಗೆ ಒಲಿಯಲಿದೆ ಎಂದು ಹತ್ತನೆಯದಾಗಿ ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಪದೇ ಪದೇ ನೀರು ಹಸಿರು ಬಣ್ಣದಲ್ಲಿ ಕಾಣಿಸಿದರೆ ತಿಳಿದುಕೊಳ್ಳಿ ಬರುವ ದಿನಗಳಲ್ಲಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಅವರ ಮೇಲೆ ಇರಲಿದೆ ಮತ್ತು ಧನ ಸಂಪತ್ತಿನ ಆಗಮನವಾಗಲಿದೆ ಎಂದು ಹನ್ನೊಂದನೆಯದಾಗಿ ಸಾಲದಿಂದ ಮುಕ್ತಿ ಅಚಾನಕ್ಕಾಗಿ ನಿಮಗೆ ಇಲ್ಲಿಂದಲೂ ಪ್ರಾಪ್ತಿಯಾಗಿ ನೀವು ಸಾಲದಿಂದ ಮುಕ್ತರಾದರೆ ಅದರ ಅರ್ಥ ಇದು ಶಿವನ ಸಕಾರಾತ್ಮಕತೆಯ ಸಂಕೇತ ಎಂದು ಇದರ ಪ್ರಕಾರ ನಿಮ್ಮ ಜೀವನ ಬದಲಾಗಲಿದೆ ಮತ್ತು ಉತ್ತಮ ದಿನಗಳು ಶುರುವಾಗಲಿದೆ ಇನ್ನು ಕೊನೆಯದಾಗಿ ಮನೆಯಲ್ಲಿ ಕಪ್ಪು ಇರುವೆಗಳ ಆಗಮನವಾಗುವುದು ಸಿಹಿ ಪದಾರ್ಥಗಳು ಬಿದ್ದಾಗ ಇರುವೆಗಳು ಬರುವುದು ಸಹಜ ಆದರೆ ಏನೂ ಇಲ್ಲದಿದ್ದರೂ ಇರುವೆಗಳು ಬರುವುದು ಲಕ್ಷ್ಮೀ ದೇವಿಯ ಆಗಮನದ ಸಂಕೇತವಾಗಿರುತ್ತದೆ ಹೀಗಿರುವಾಗ ತಪ್ಪಿಯೂ ಕೂಡ ನೀವು ಆ ಇರುವೆಗಳನ್ನು ಕೊಲ್ಲಬಾರದು ಬದಲಾಗಿ ಅದಕ್ಕೆ ಸಕ್ಕರೆ ಅಥವಾ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು ಗೆಳೆಯರೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಉತ್ತಮ ಸಮಯ ಬರುವ ಹಾಗೆ ಕೆಟ್ಟ ಸಮಯವೂ ಬರುತ್ತದೆ ಆದರೆ ಯಾವುದೇ ಸಮಯವೂ ಜಾಸ್ತಿ ದಿನ ಉಳಿಯುವುದಿಲ್ಲ ಶಾಸ್ತ್ರದಲ್ಲಿ ಕೆಲವು ಸಂಕೇತಗಳನ್ನು ತಿಳಿಸಲಾಗಿದೆ ಅದರಿಂದ ತಿಳಿಯಬಹುದಾಗಿದೆ ಕೆಟ್ಟ ಸಮಯ ಬರುವ ಘಳಿಗೆ ಯಾವುದೆಂದು ಬನ್ನಿ ತಿಳಿದುಕೊಳ್ಳೋಣ ಕೆಟ್ಟ ಸಮಯ ಬರುವಾಗ ಸಿಗುವ ಸಂಕೇತಗಳು ಯಾವುದು ಎಂದು ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಅಚಾನಕ್ಕಾಗಿ ಒಣಗುವುದು ತುಳಸಿ ಗಿಡ ಅಚಾನಕ್ಕಾಗಿ ಒಣಗುವುದು ಏನನ್ನು ತೋರಿಸುತ್ತದೆ ಎಂದರೆ ನಿಮ್ಮ ಕೆಟ್ಟ ಸಮಯ ಶುರುವಾಗಲಿದೆ ಎಂದು ತುಳಸಿ ಗಿಡ ಒಣಗುವುದರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗಲಿವೆ ಮನೆಯಲ್ಲಿ ಅಚಾನಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲಿಗಳು ಬರುವುದು ಕೂಡ ಭವಿಷ್ಯದಲ್ಲಿ ನಿಮ್ಮ ಮೇಲೆ ಯಾವುದೋ ಒಂದು ವಿಪತ್ತು ಬರಲಿದೆ ಎನ್ನುವುದರ ಸಂಕೇತವಾಗಿರುತ್ತದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಚಿನ್ನದ ವಸ್ತುಗಳನ್ನು ಕಳೆದುಕೊಳ್ಳುವುದು ಕೂಡ ಅಶುಭವಾಗಿರುತ್ತದೆ ಚಿನ್ನವನ್ನು ಕಳೆದುಕೊಳ್ಳುವುದರಿಂದ ಮನೆಯಲ್ಲಿ ಅಶಾಂತಿಯ ವಾತಾವರಣ ಬರುವ ಸಂಕೇತವಾಗಿರುತ್ತದೆ ಯಾಕೆಂದರೆ ಚಿನ್ನವನ್ನು ಸುಖ ಸಮೃದ್ಧಿಯ ಪ್ರತೀಕವಾಗಿ ಕಾಣಲಾಗುತ್ತದೆ ಹಾಗಾಗಿ ಚಿನ್ನವನ್ನು ಕಳೆದುಕೊಳ್ಳುವುದು ಸುಖ ಸಮೃದ್ಧಿಯನ್ನು ಕಳೆದುಕೊಂಡಂತೆ ನಿಮ್ಮ ಕೈಯಿಂದ ತುಪ್ಪದ ಡಬ್ಬಿ ಬಿದ್ದು ಹೋಗುವುದು ಮತ್ತು ನೆಲದ ಮೇಲೆಲ್ಲ ತುಪ್ಪ ಬೀಳುವುದು ಕೂಡ ಕೆಟ್ಟ ಗಳಿಗೆಯ ಸಂಕೇತವಾಗಿದೆ ಹಾಗೆಯೇ ಮನೆಯಲ್ಲಿ ಹಲ್ಲಿಗಳು ಜಗಳವಾಡುವುದು ಕೂಡ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಟ್ಟ ಸಮಯ ಬರುವುದರ ಸಂಕೇತವಾಗಿದೆ ಇನ್ನು ಮನೆಯಲ್ಲಿ ಆರತಿ ಅಥವಾ ದೀಪವು ನಂದಿ ಹೋಗುವುದು ಕೂಡ ನಕಾರಾತ್ಮಕತೆಯ ಸಂಕೇತವಾಗಿರುತ್ತದೆ ಇಂತಹ ಸಂಕೇತಗಳು ಕಂಡುಬಂದಾಗ ಚಿಂತಿಸುವ ಅವಶ್ಯಕತೆ ಇಲ್ಲ ಬದಲಾಗಿ ಪ್ರತಿದಿನ ನಾರಾಯಣ ಕವಚವನ್ನು ಪಠಿಸಿ ಮತ್ತು ನಿಯಮಿತವಾಗಿ ಗೋವಿಗೆ ಆಹಾರವನ್ನು ನೀಡಲು ಪ್ರಾರಂಭಿಸಿ ಹೀಗೆ ಮಾಡುವುದರಿಂದ ಒಂದು ಹಂತದ ತನಕ ನಿಮಗೆ ಸಹಾಯವಾಗುತ್ತದೆ ಜ್ಯೋತಿಷ್ಯ ಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರದ ಮೇಲೆ ನಂಬಿಕೆಯುಳ್ಳವರು ಖಂಡಿತ ಇದರ ಲಾಭವನ್ನು ಪಡೆದುಕೊಳ್ಳಬಹುದು ವೀಕ್ಷಕರೇ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹಾಗೆಯೇ ಮುಂದಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು